ಬಾದಾಮಿ ಐತಿಹಾಸಿಕ ಪ್ರಸಿದ್ಧಿ ಶ್ರೀ ಆದಿಶಕ್ತಿ ಬನಶಂಕರಿ ದೇವಿಯ ಒಂದು ತಿಂಗಳು ಜಾತ್ರೆಯು ಪ್ರತಿ ವರ್ಷವೂ ನಡೆಯುತ್ತಾ ಬಂದಿದ್ದು, ಎರಡು ಸಾವಿರದ ಇಪ್ಪತ್ತೈದರ ಜಾತ್ರಾ ಮಹೋತ್ಸವದ ಕುರಿತು ಬಾಗಲಕೋಟೆಯ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ಉಪ ಪೊಲೀಸ್ ವರಿಷ್ಠಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಅಧಿಕಾರಿಗಳು, ಜಿಲ್ಲಾ ಉಪವಿಭಾಗಾಧಿಕಾರಿಗಳು, ಚೊಳಚಗುಡ್ಡ ಪಂಚಾಯತ್ ಅಧ್ಯಕ್ಷರು, ಮಾಜಿ ಪುರಸಭೆಯ ಅಧ್ಯಕ್ಷರು, ಬಾದಾಮಿ ತಾಲೂಕು ದಂಡಾಧಿಕಾರಿಗಳು, ಬಾದಾಮಿ ಪಿಸಿಐ, ಪಿಎಸ್ಐ ಹಾಗೂ ಸಿಬ್ಬಂದಿಗಳು, ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಮತ್ತು ಜಾತ್ರೆಗೆ ಸಂಬಂಧಪಟ್ಟಂತೆ ಎಲ್ಲ ಬಾದಾಮಿ ತಾಲೂಕಿನ ಅಧಿಕಾರಿಗಳ ಸಮ್ಮುಖದಲ್ಲಿ ಬನಶಂಕರಿ ದೇವಿಯ ಸುತ್ತಮುತ್ತಲಿನ ಜನರಿಗೆ ಸೌಕರ್ಯ ಹಾಗೂ ಇನ್ನಿತರ ವ್ಯವಸ್ಥೆ ಮತ್ತು ಸರಿಯಾದ ಸಂಚಾರ, ಇನ್ನು ಹಲವಾರು ರೀತಿಯ ಸಮಸ್ಯೆಗಳ ಬಗ್ಗೆ ಮುಂಜಾಗ್ರತೆ ಎಲ್ಲ ಅಧಿಕಾರಿಗಳು ಆಗಮಿಸಿ ತಾವು ಕೈಗೊಳ್ಳುವ ಮುಂಜಾಗ್ರತೆಯ ಬಗ್ಗೆ ಸ್ಥಳ ಪರಿಶೀಲಿಸಿ ಸರಳ ರೀತಿಯ ಜಾತ್ರೆ ಆಚರಣೆ ಭೇಟಿ ನೀಡಿದರು. ನಿರಂತರ ವೀಕ್ಷಿಸ್ತಾ ಇರಿ Kanaka Tv kannada. ಸುದ್ದಿ ನಿಮ್ಮದು, ಧ್ವನಿ ನಮ್ಮದು. ನಿಮ್ಮ ಸುದ್ದಿ ಹಾಗೂ ಯಾವುದೇ ಜಾಹೀರಾತು ನೀಡಲು ಕರೆ ಮಾಡಿ ಒಂಬತ್ತು ಮೂರು ಎಂಟು ಸೊನ್ನೆ ಆರು ಆರು ಒಂದು ಎಂಟು ಐದು ಮೂರು. ರಾಜ್ಯಾದ್ಯಂತ ಹಾಗೂ ಜಿಲ್ಲಾದ್ಯಂತ ತಾಲೂಕು ಪುರುಷ ಹಾಗೂ ಮಹಿಳೆಯ ವರದಿಗಾರರು ಬೇಕಾಗಿದ್ದಾರೆ. ಕೂಡಲೇ ಈ ನಂಬರ್ಗೆ ಸಂಪರ್ಕಿಸಿ.
ಇದು ನಿಮ್ದೇ. ನೀವು ಪಂಚಾಯತ್ ಯಾರು ಹಾಕ್ಸಿ, ಇವ್ರು ಯಾರು ಹಾಕ್ಸ್ರಿ, ನೀವು ಟ್ರಸ್ಟ್ ಯಾರು ಹಾಕ್ಸಿ, ಜಾಸ್ತಿ ಹಾಕ್ಸ್ಕೊಡಿ.
ಆಮೇಲೆ ಇನ್ನೊಂದು ಸರ್,
ಬೆಳಕು ಸಫಿಷಿಯಂಟ್ ಬೆಳಕಲ್ಲ.
ಇಲ್ಲಿ ಟೆಂಪ್ರರಿ ಲೇಔಟ್ ಇದು ಮಾಡ್ತಾರೆ, ಇಲ್ಲಿ ಪಿಟ್ಸ್ ತೆಗೆದು ಮಿನಿಮಮ್ ಮಿನಿಮಮ್ ಒಂದು ಟೂ ಹಂಡ್ರೆಡ್ ಪಿಟ್ಸ್ ತೆಗಿತಾರೆ.
ಮತ್ತೆ ಅದನ್ನ ಪ್ರತಿ ವರ್ಷ
ಪ್ರತಿ ವರ್ಷ ಅಲ್ಲೇ ಮಾಡ್ತೀವಿ.
ನೀರು ಸಫಿಷಿಯಂಟ್ ನೀರು ಇರ್ತದೆ.
ಆ ನೀರು ಅಲ್ಲಿ ಇತ್ತು, ನಾವು ಇದು ಮಾಡ್ತೀವಿ, ಮೊದಲು ಏನಿಲ್ಲ.
ಎಷ್ಟು ಮಾಡ್ತಾರೆ?
ಟೂ ಟೂ ಹಂಡ್ರೆಡ್ ಇದು ಈಗ ಅದ ಅದೇ ಏರಿಯಾ ಸ್ವಲ್ಪ ಸರ್ ಇಲ್ಲಿ ಇದೇ ಸ್ವಚ್ಛ ಮಾಡಿ ನೋಡ್ರಿ, ಅಲ್ಲೇ ಅಲ್ಲೇ.
ಟೂ ಹಂಡ್ರೆಡ್ ಸಾಕಾಯ್ತು. ಮತ್ತೆ ಹೌದಲ್ಲ, ಹಿಂಗೆ ನೀವು ಅದು ಪರ್ಮಿ ಗೌರ್ಮೆಂಟ್ ಜಾಗ
ಗೌರ್ಮೆಂಟ್ ಪಂಚಾಯತಿ ಭರೋಸಾ ಮಾಡ್ತೇವೆ ಅವ್ರಲ್ಲಿ.
ಇದು ಇದು ಕಟ್ಟ
ಅಲ್ಲಿ ಸೀದಾ ರಥದ ಕಡೆ ಹೋಗಿ, ಆ ರಥದ ಕಡೆ ನೋಡ್ಕೊಂಡು ಹಂಗ ಹೊ- ಹೊಂಡೆ ಕಡೆ ಹೋಗೋಣ. ರಥ ನೋಡ್ಕೊಂಡು ಆ ಕಾರ್ ಕಾರ್ ಅವ್ನಿಗೆ
ಮತ್ತೆ ಅದನ್ನ ಮಾಡ್ಬೇಕು. ನಾವು ಸರ್ಕಾರ ಸ್ವಲ್ಪ ಹೆಲ್ಪ್ ಮಾಡ್ಬೇಕು, ಟ್ರಸ್ಟ್ ಸ್ವಲ್ಪ ಮಾಡ್ಬೇಕು.
ನಾವು ಏನಾಗುತ್ತೆ ಹಾದಿ ಹಾದಿ ಮಾಡ್ತೀವಿ.
ಒಳ್ಳೇದು ಪೈಪ್ ಕನೆಕ್ಷನ್ ಮಾಡಿ.
ಮಳೆ ಆಗ್ಲಿಲ್ಲ, ನೀರ್ ಡ್ಯಾಮ್ನ ನೀರ್ ಇದ್ದಿದ್ದಿಲ್ಲ, ಅದು ಮೇಜರ್ ಸಮಸ್ಯೆ.
ಲೇಟ್ ಕರೆಸ್ಪಾಂಡೆನ್ಸ್ ಆಯ್ತು.
ನೀವು ಎಷ್ಟು ನೀರ್ ನಿಂದಿಸ್ತೀರಿ ಸರ್, ಎಂಟು ದಿನ ನೀರ್ ಖಾಲಿ ಆಗಿಬಿಡುತ್ತೆ ಸರ್.
ನೀರ್ ಬೋರ್ವೆಲ್ ಜಗ್ಗಿ ಬಿಡ್ತಾವ್ರಿ.
ಖಾಲಿ ಆಗ್ತದ್ರಿ ಸರ್.
ಅದು ಬೋರ್ವೆಲ್ ಭಾಳ ಅದಾವ ಇಲ್ಲಿ.
ಈಗ ಆಲ್ರೆಡಿ ತುಂಬಿತ್ರಿ ಸರ್ ಅದು.
ಆರನೇ.